ಆ ಮುಖ ಇಲ್ಲಿಗೆ ಬರ್ಬೇಕು ಅಂತ ಆದ್ರೆ ಇಲ್ಲಿ ಮುಖ ಅಲ್ಲಿಗೆ ಹೋಗಿ, ಆಚೆ ಮುಖ ಈಚೆ ಬಂದು, ಈಚೆ ಮುಖ ಆ ಕಡೆ ಹೋಗಿ, ಆ ಕಡೆ ಮುಖ ಈ ಕಡೆ ಮುಖ ಸೇರಿದ್ರೆ ಶಾಮುಗ.
ನಿನ್ನ ಜೀವಮಾನದಲ್ಲಿ ಆಡದ ಮಾತಲ್ಲಿ ಒಳ್ಳೆ ಮಾತು ಇವತ್ತೇ ಆಡಿದ್ದು.
ನಾನು ವರ್ಷಕ್ಕೊಂದ್ಸಾರಿ ಅಂತ ಮಾತಾಡುವುದೇ ನಾನು. ಮುಗುದೇ ಇಲ್ಲ ಅಂತ. ಇದು ಇದು ಸರಿಯಾಗಿ ಬರ, ನಂಗೆ ಬರುವ ವರ್ಷ ಬೇಕಾಗ್ತದೆ, ಬರ್ದಿಟ್ಕೊಳ್ತೆ. ಎಂತಾಯ್ತಾಯ್ತಾಯ್ತಾ? ಸಂತೋಷ ಆಗ್ಲಿಕ್ಕೆ ನನಗೂ ಸಂತೋಷ ಆಗಿದೆ, ಜೊತೆಯಲ್ಲಿ ಆಶ್ಚರ್ಯ ಆಯ್ತು ಪುಣ್ಯಾತ್ಮ.
ಹಾ, ಯಾಕೆ?
ಅವಳು ಇಂಥವಳು ಎನ್ನುವುದಾಗಿ ಹೇಳಿದ್ದೆ ಹೇಳಿದ್ದು.
ಹಾ
ಅವಳು ಹೊರಟು ಹೋಗೋದಕ್ಕೆ ಪ್ರಾರಂಭ ಮಾಡಿದ್ಲಾ, ಅವಳ ಜೊತೆ ನೀನು ಹೋದ್ಯಾ?
ಹಾ ಹಾ ಹಾ
ಹಾಗೆ ಮತ್ತೆ ಮುಂದೆ ಬಂದೆ. ಮುಂದೆ ಬಂದವನು ಶುರು ಮಾಡಿದೆ ನೋಡು ಕುಣಿಯುವುದಕ್ಕೆ.
ಹಾ
ಕುಣಿ, ಆ ವಿಷಯದಲ್ಲಿ ಸಂತೋಷವೇ.
ಸರಿ.
ಈಗ ನಿನ್ನ ಮುಖ ನೋಡ್ತಾ ಇದ್ದೇನೆ, ಒಂದು ರೀತಿ ಹುಳಿ ತಿಂದವರಾಗುಂಟು ಮುಖ.
ಹಾ,
ಎಂತಾಯ್ತಾ
ಹುಳಿ ತಿಂದ ಮುಖ ನಿಂದು,
ಇದು? ಸಿಹಿ ತಿಂದ ಮುಖ.
ಅದು ಹೆಚ್ಚಾದ್ರೆ ಹಾಗೆ ಆಗುದು. ಅದಲ್ಲ, ಇದೆಲ್ಲ ಅರ್ಥ ಆಗ್ಬೇಕು ಅಂತಾದ್ರೆ ಯಾರಿಗೆ?
ಹ್ಮ್
ಆರೋಗ್ಯ ಸರಿ ಇದ್ದವ್ರಿಗೆ ಮಾತ್ರ ಅರ್ಥ ಆಗ್ಬೇಕು.
ಹೌದು, ಅದು ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಬಾಯಿ ಬಿಟ್ಟು ಹೇಳ ನೀನು.
ಹಾಗಲ್ವಾ?
ಹಾ ಹಾ ಹೌದು
ಪ್ರಾಯ ಸಮರ್ಥ ಹೆಣ್ಣುಗಳು, ಪ್ರಾಯ ಸಮರ್ಥ ಗಂಡು ನಾನು. ಇದೆಲ್ಲ ತಿಳಿಬೇಕು ಅಂತಾದ್ರೆ ಪ್ರಾಯ ಇದ್ದವರಿಗೆ ಬಿಟ್ಟರೆ ಪ್ರಾಯ ಸಂದವರಿಗಲ್ಲ.
ಹೌದಾ, ನಂಗೊಂದು ಎಂಬತ್ತು ವರ್ಷ ಆಯ್ತು ಅಂತ ಹೇಳ ನೀನು. ನೀನು ಇಂಥದ್ದೇ ಮಾತಾಡೋದು ನೀನು.
ನನಗೇನು ಹುಚ್ಚ?
ಹಾ,
ನನ್ನ ನಮ್ಮಲ್ಲಿ ಯಾರನ್ನಾದ್ರೂ ಒಬ್ಬರನ್ನಾದ್ರೂ ಕೇಳಿದ್ರು ಅವ್ರದ್ದು ನಿಜವಾದ ವಯಸ್ಸು ಹೇಳ್ತಾರ?
ಉಳಿದವ್ರ ವಿಷಯ ಬೇಡ, ನನ್ನದ್ದೇನು ಅಂತ ಹೇಳಿ ಸಾಕು.
ನಾನು ಇನ್ನದ್ದೇ ಹೇಳ್ತಾ ಇರು.
ಅಂದ್ರೆ
ನಿಂಗೆ ನಲವತ್ತಾರು ಆದ್ರೂ ಮೂವತ್ತಾರು ಅಂತ ಹೇಳುದಿಲ್ವಾ?
ಇಲ್ಲ, ನಲ್ವತ್ತಾರು ಆಗ್ಲಿಲ್ಲ, ಆದ್ರಿಂದ ಮೂವತ್ತಾರು ಅಂತ ಹೇಳುದು. ಮೂವತ್ತಾರೇ ನನಗೆ.
ಹೋದ ವರ್ಷ ಎಷ್ಟು ಹೇಳಿದ್ದೆ.
ನೀವು ಹೋದಷ್ಟು ಕೇಳಲಿಲ್ಲ, ಸುಳ್ಳೆಲ್ಲ ಬೇಡ.
ಹಾಗಲ್ಲ, ಅವಳನ್ನ ಕಣ್ಣು ಇಲ್ವೋ?
ಹಾ ಹಾ ಸರಿ.
ಅವಳ ರೂಪ, ಅವಳ ಲಜ್ಜೆ, ಅವಳ ನಾಚಿಕೆ, ಹೆಣ್ಣಿಗೆ ಯಾವೆಲ್ಲ ರೀತಿಯಾದಂತಹ ಗುಣಲಕ್ಷಣಗಳು ಇರಬೇಕೆನ್ನುವುದಕ್ಕೆ ಸಾಕ್ಷಾತ್ ಮೂರ್ತಿ ಎತ್ತಂತೆ ಬಂದವಳು ಮೇಧಿನಿ.
ಹ್ಮ್ ಹ್ಮ್ ಹಾ ಓಹೋ
ಅವಳೇ ನನ್ನ ಸತಿಯಾಗಬೇಕೆನ್ನುವಂಥ ತೀರ್ಮಾನಕ್ಕೆ ಬಂದವ ನಾನು.
ಸರಿ.
ನೇರವಾಗಿ ಹೇಳುವ ಧೈರ್ಯ ನನಗಿಲ್ಲ.
ಹಾ ಹ್ಮ್
ಅದಕ್ಕಾಗಿ ನನ್ನ ಪರವಾಗಿ ನೀನು ಒಂದು ಕಾರ್ಯವನ್ನು ಮಾಡಬೇಕು.
ಏನಾಗ್ಬೇಕು ಹೇಳು.
ಅವಳಿದ್ದಲ್ಲಿಗೆ ಹೋಗಿ ನಾನು ಹೇಳಿರುವಂಥ ವಿಚಾರವನ್ನ ಅವಳಲ್ಲಿ ತಿಳಿಸಿ ಬರಬೇಕು.
ಹಾ ಆಯ್ತಪ್ಪ, ಹೇಳು ಹೇಳು, ಸರಿಯಾಗಿ ಹೇಳು ನೀನು.
ಸರಿಯಾಗಿ ಕೇಳ್ಕೊ. ಎಷ್ಟು ಚಂದದ ಮುಖವು.
ಹೌದೌದು.
ಆ ಮುಖ ಇಲ್ಲಿಯದ್ದಲ್ಲ, ದೇವಲೋಕದಿಂದ ದರಗಿಳಿದಂತಹ ಮುಖ.
ಹ್ಮ್ ಹಾ
ಆ ಮುಖ ಈ ಮುಖ ಸೇರಿತು ಅಂತಾದರೆ ಜೀವನದಲ್ಲಿ ಸುಖ ಎನ್ನುವುದು ಅರ್ಥ ಆಗಿದೆ.
ಹಾ
ಅದಕ್ಕಾಗಿ ಅಲ್ಲಿರುವಂತಹ ಮುಖ ಇಲ್ಲಿಗೆ ಬರಬೇಕು ಅಂತಾದ್ರೆ ಇಲ್ಲಿರುವಂತಹ ಈ ಮುಖ ಇಲ್ಲಿಂದ ಅಲ್ಲಿಗೆ ಹೋಗಿ ಆ ಮುಖವನ್ನ ಈ ಮುಖದತ್ತ ಮುಖ ಮಾಡಿದಂತಾದ್ರೆ ಈ ಮುಖ ಆ ಮುಖ ಸೇರಿತು ಅಂತಾದ್ರೆ ಜೀವನದಲ್ಲಿ ಸುಮುಖ ಎನ್ನುವುದು ಅರ್ಥ ಆಗಿದೆ.
ಓಹೋ,
ನಾ ಕತೆ ಹೇಳ್ತಿದ್ ನಾನು ಇಲ್ಲಿ.
ನಾನು ಕೇಳ್ತಾ ಇದ್ದೇನೆ ಹೇಳಿದ್ದನ್ನ, ನನ್ಗೆ ಗೊತ್ತಾಗಿದೆ. ಹೇಳ, ನೀನು ಹೇಳ್ದಿಲ್ಲ.
ಏನ್ ಹೇಳಿದೆ ಅವಳು? ಏನ್ ಹೇಳಿದೆ?
ಆ ಮುಖ ಇಲ್ಲಿಗೆ ಬರ್ಬೇಕು ಅಂತ ಆದ್ರೆ ಇಲ್ಲಿ ಮುಖ ಅಲ್ಲಿಗೆ ಹೋಗಿ, ಆಚೆ ಮುಖ ಈಚೆ ಬಂದು, ಈಚೆ ಮುಖ ಆ ಕಡೆ ಹೋಗಿ, ಆ ಕಡೆ ಮುಖ ಈ ಕಡೆ ಮುಖ ಸೇರಿದ್ರೆ ಶಾಮುಗ.
ಶ್ಯಾಮುಗಲ, ನೀ ಕಾಮುಖ, ನೀವೊಂದು ದುರ್ಮುಖ. ಮುಖ ನೋಡ್ಕೊಳ, ಕುದುರೆ ಮುಖ. ಪಾಪಿನ ಹೇಳಿದದ. ಅಲ್ಲಿರುವಂತ ಆ ಮುಖ ಇಲ್ಲಿಗೆ ಬರಬೇಕು ಅಂತಾದ್ರೆ ಇಲ್ಲಿರುವ ಈ ಮುಖ ಇಲ್ಲಿಂದ ಅಲ್ಲಿಗೆ ಹೋಗಿ ಆ ಮುಖವನ್ನು ಈ ಮುಖದತ್ತ ಮುಖ ಮಾಡಿದೆ ಅಂತಾದ್ರೆ ಈ ಮುಖ ಆ ಮುಖ ಸೇರಿತು ಅಂತಾದ್ರೆ ಜೀವನದಲ್ಲಿ ಸುಮುಖ ಅಂತ ಹೇಳಿತ್ತು. ಹೀಗೆ ಹೇಳಿದ್ರೆ ಪ್ರಯೋಜನ ಇಲ್ಲ.
ಸರಿ, ಬರಿ ಬರಿ.
ಒಂದು ಪತ್ರ ಬರೆದು ಕೊಡ್ತೇನೆ. ಪತ್ರದಲ್ಲಿ ನನ್ನ ಭಾವವನ್ನು ತೆಗೆದಿರ್ತೇನೆ.
ಹ್ಮ್ ಸರಿಯಪ್ಪ.
ಅದನ್ನು ಅವಳಿಗೆ ಕೊಟ್ಟು ಅವಳ ಭಾವ ಏನೆನ್ನುವುದನ್ನು ಇಲ್ಲಿಗೆ ತರಬೇಕು ಅಂತ ಮಾಡ್ತೀಯನ?
ಹಾ ಸರಿ ಸರಿ. ಇದು ಪತ್ರದಲ್ಲಿ ನಿನ್ನ ಭಾವನೆ ಇಡ್ತೀಯ, ನಿನ್ನ ಭಾವನೆ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿರುವಂತಹ ಭಾವನನ್ನ ಇಲ್ಲಿ ಕರ್ಕೊಂಡು ಬಂದು ಆ ಭಾವ ಈ ಭಾವ ಸರಿ.
ಹೇಳಿದ್ದದ ನಿನ್ನ ಭಾವನ ಸುದ್ದಿ ಕೇಳ್ದೆ ನಾನು.
ಎಂತ ಹೇಳಿದ್ ನೀನು? ನೋಡು, ನೀ ಎಲ್ಲದಕ್ಕೂ ನನ್ನನ್ನು ದೂರ ಬೇಡ.
ಪತ್ರದಲ್ಲಿ ನನ್ನ ಮನದ ಭಾವವನ್ನು ತೆಗೆದಿರಿಸ್ತೇನೆ.
ನೀನು ಅದು ಹೇಳಲೇ ಇಲ್ಲ. ನೀನು ಎಲ್ಲ ಭಾವ ಭಾವ ಹೇಳ್ದೆ ಬಿಟ್ರೆ ಈ ಮನದಂತ ಸೇರ್ಸ್ಕೊಂಡಿದ್ಯಾ ನೀನು?
ಏ ಎಲ್ಲದೂ ನಾನೇ ಹೇಳ್ಕೊಡುದಾರೆ ನೀ ಕಲ್ತ್ಕೊಳ್ಳೋದು ಯಾವಾಗ?
ಹ ಹ ಅಣ್ಣ, ನನಗಷ್ಟೆಲ್ಲ ಅರ್ಥ ಆಗದಿದ್ರೆ ನಾನು ಈ ಸ್ಥಾನದಲ್ಲಿ ಇರ್ತಿದ್ನೇನ? ನಾನು
ನಿನ್ನ ಜೀವಮಾನದಲ್ಲಿ ಆಡದ ಮಾತಲ್ಲಿ ಒಳ್ಳೆ ಮಾತು ಇವತ್ತೇ ಆಡಿದ್ದಿ.
ನಾನು ವರ್ಷಕ್ಕೊಂದ್ಸಾರಿ ಅಂತ ಮಾತಾಡೋದೇ ನಾನು.
ವರ್ಷಕ್ಕೊಂದ್ಸಲ ಆಡು, ನಾಳೆಗೂ ಇದನ್ನೇ ಹೇಳು.
ಹ್ಞೂ ಸರ್, ನಾಳೆ ಇದನ್ನೇ ಕೇಳು ನಿನಗ.
ಅದಲ್ಲ, ಮನ ಮನದ ಪತ್ರವನ್ನು ಬರೆದು ಕೊಡ್ತೇನೆ.
ಬರಿಯಪ್ಪ.
ಶೋಧನ ಮೇದಿನಿಗೆ ಕೊಟ್ಟಂತ ಪತ್ರ, ಮೇದಿನಿಯ ಉತ್ತರದ ನಿರೀಕ್ಷೆಯಲ್ಲಿ ಶೋಧನ.
ಹಾ ಆಯ್ತು, ಶುಭವಾಗ್ಲಿ, ಹೋಗಿ ಬಾ.
ಕೈ ಕೆಳಗಿಳಿಸಿ. ಇದೆಲ್ಲ ಗೊತ್ತಾಗ್ತದಲ್ಲ ಹೇಳಿದೆ. ಪಾಪಿ ಜಾಗ್ರತೆ.
ಇದು ಅಂತ ಕತೆ ಭಾಗವತ್ರಿ ಇದೆ.
ಅದಾಯ್ತು.
ಒಂದು ಸಾವಿರ ಮಾತಾಡ್ದ ಮಾರ್ರೆ, ಎಂಥದೆಲ್ಲ ಹೇಳ್ದೆ, ನಂಗೆ ಒಂದೂ ನೆನಪಿಲ್ಲ. ಸತ್ಯ ಹೇಳ್ಬೇಕಾ, ನಂಗೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಮಾರ್ರೆ.
ಹ್ಞೂ
ಎಂತ ಹೇಳ್ದಂತ ನನಗೆ ಅರ್ಥ ಆಗಲಿಲ್ಲ. ನಿಮ್ಗಾರು ಅರ್ಥ ಆಯ್ತಾ ಭಾಗವತ್ರೆ?
ಮೈದಿನಿ ಸುದ್ದಿ ಅದೇ ಹೈಕಡಿ ಅತ್ತಿಗೆ ಒಕ್ಕೊಡಿ ಬಾವ Mudkani ಮಾವ ಅದೆಲ್ಲ ಅದೇ ಪಂಚಾಯತ್ಗೆಲ್ಲ ಥತ್ ಅವ್ರು ಬರಲಿ.
ಮಗ ಹಾ, ಅದ ಜನ್ಸಾಲಿ ಭಾವ ಅದೊಂದು ಸೇರ್ಸ್ಕೊಳ್ಳಿ ಮತ್ತೆ. ನನ್ನ ತಲೆ ಬಿಸಿ ನನಗಾಗಿದ ಮತ್ತಿಷ್ಟು ಸೇರ್ಪಡೆ ಆಯ್ತು ನಿಮ್ಮ ಹತ್ರ.
ಅವ ಅಷ್ಟು ಮಾತಾಡುವ ಲಕ್ಷ್ಯಲ್ಲಿತ್ತಾನೆಂದ.
ಅಲ್ಲ, ಲಕ್ಷ ಇತ್ತು ಮಾರ್ರೆ, ಎಂಥದ್ದು ಅಂತ ಗೊತ್ತಾಗ್ಲಿಲ್ಲ ನನಗೆ. ಸ್ವಲ್ಪ ಮಾತಾಡ್ಲಿಲ್ಲ ಅವ.
ಶೋಧನ ಕೊಟ್ಟ ಪತ್ರವನ್ನು ಮೇದಿನಿಗೆ ಮುಟ್ಟಿಸುವುದು.
ಹಾ, ಮುಟ್ಟಿಸುವವನು ಯಾರು?
ಅವ ಹೆಕ್ಕಣದಿ ವೈಕುಂಠ.
ಹಾ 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 ಮುಟ್ಟಿಸುವವನು.
ಹಾ, ಆಮೇಲೆ ಮೇದಿನಿ ಕೊಟ್ಟ ಉತ್ತರವನ್ನು ಶೋಧನಿಗೆ ತಂದು ಕೊಡುವನು.
ಆಮೇಲೆ ತಂದು ಕೊಡುವವನು. ಹಾ, ಅವನೇ ಅವನೇ ಅವನೇ, ಗೊತ್ತಾಯ್ತು ಗೊತ್ತಾಯ್ತು. ಭಾಗವತ ತಪ್ಪೋದ್ರೆ ಒಂದು ಬಾಯಿ ಹಾಕ್ಯಾಕ ಇದು ಈ ವಿಷಯಕ್ಕೆ.
ಯಾವುದಕ್ಕೆ ನೆನಪು ಮಾಡೋದು ಮರ, ಎಂಥ ಶಬ್ದ ಮರ ಇದೆ.
ಅದು ಅದೇ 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 ಹಾಗಲ್ಲ ಹೀಗೆ ಅಂತ ಹೇಳಿ ಯಾಕ ಶೋಧನ ಮೇದಿನಿ ಹೊರಟೆ. ಶಬ್ದ ಅಂತ ಬೇಡ, ಮತ್ತೆ ತಪ್ಪು ಹೋಗ್ತೇನೆ, ನೆನಪು ಹೋಗ್ತಾನೆ ನನಗೆ.
ಹೊಡ್ಯಾ ಹೋಗಂದ್ರೆ ಬೇಜಾರತ್ತೇನು ಅಂತ.
ನಾ ಹೊರಟೆ ಹೊರಟೆ. ನೀವು ಹೊಳಸ್ಬೇಕಲ್ಲ, ಗೊತ್ತಾಯ್ತು ನೀವು ಅಲ್ಲಿಗೆ ಬಂದ್ರಿ ಅಂತ. ಅಡ್ಡಿಲ್ಲ. ಶೋಧನ ಮೇದಿನಿ ಮೇದಿ ಶೋಧನ. ಮುಗುದೇ ಇಲ್ಲ ಅಂತ ತಿಳ್ಕ
ನೀನು ನನ್ನ ನೀನೇ ನನ್ನ ಭಾವ.
ಗೊತ್ತುಂಟು ನನಗೆ.
ಎಷ್ಟೊತ್ತಿಗೂ ನನ್ನೊಟ್ಟಿಗೆ ಇರ್ಬೇಕು ನೀನು.
ಇಷ್ಟು ದಿವಸ ಎಲ್ಲಿದ್ದೆ ನಾನು?
ನೀನು ಊರು ಊರು ಮೇಲೆ ತಿರುಗ್ತಾ ಇರ್ಬೇಕು.
ಮನೆ ಮನೆ ಅಣ್ಣ.
ಹೌದೇನಾ?
ಎಂತಾಯ್ತು ಈಗ?
ಏಯ್ ಹೌದೇನಾ?
ಅತ್ತಯ್ಯ ಹೌದು.
ನಿನ್ನನ್ನು ನೋಡಿದ್ರೆ ನಮ್ಮ ಹಿರಿಯವರು ಹೇಳಿದ ಒಂದು ಮಾತು ನೆನಪಾಗುದು ನನಗೆ.
ಹಾ, ಎಂತ ಹೇಳಿದ್ರೆ ಅವರು?
ಬಾವ ಬಾವ ಬಕ್ಕಂಡಿ, ಏಡಿ ಕುಳಿಯಲ್ಲಿ ಹೊಕ್ಕಂಡಿ,
ಎಂತ ಬಾವ, ಇದು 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 ಸರಿಯಾಗಿ ಮಾರ್ರೆ, ನಂಗೆ ಬರುವ ವರ್ಷ ಬೇಕಾಗ್ತದೆ, ಬರ್ದಿಟ್ಕಂತೆ. ಎಂತ ಎಂತ ಬಾವ ಬಾವ ಬಕ್ಕಂಡಿ
ಏಡಿ ಕುಳಿಯಲ್ಲಿ ಹೊಕ್ಕಂಡಿ,
ಏಡಿ ಕುಣಿಲ್ ಹೋಗ್ಕಂಡಿ. ಅಡ್ಡಿಲ್ಲ ಬಾವ, ಒಳ್ಳೆ ಮಾತು ಮಾರ್ರಿ, ಇದಲ್ಲಿ ಎಲ್ಲಿ ಕಲ್ತ್ರಿ ನೀವು?
ನಮ್ಮ ಹಿರಿಯವರು ಹೇಳ್ಕೊಟ್ಟಿದ್ದು.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಏ ಮಹಾರಾಣಿಯವರು ಅಂತಃಪುರದೊಳಗೆ ಮುಖ್ಯವಾದ ಕಾರ್ಯ ಉಂಟು ಅಂತ ಹೇಳಿದ್ನ ಇಲ್ವಾ?
ಓ ಹೇಳಿದ್ದೀರಿ ಹೌದು.
ಎಲ್ಲಿಗೆ ಹೋಗಿದ್ಯಾ?
ನಾನೀಗ ಕಾರ್ಯನಿಮಿತ್ತವಾಗಿ ಹೊರಟಿದ್ದೇನೆ. ನನ್ನ ಭಾವನೆ ಇದು ಇದು ಕೊಟ್ಟು ಬರುವುದೀಗ.
ಏನು ಕಾರ್ಯ? ಏನು ಕಾರ್ಯ ಇದು
ಇದು ಸ್ವಾದ್ನ ಬರ್ದದ್ದ ಮೇದ್ನಿ ಕೊಡುದು ಇದು.
ಶೋಧನ.
ಹಾ, ಬರ್ದದ್ದ ಮೇದ್ನಿ ಕೊಡುದು.
ಏ, ಮಹಾರಾಣಿಯವರ ಕಾರ್ಯ ಮುಖ್ಯ.
ಓ. ಆಮೇಲೆ ಹೋಗ್ತೇನೆ.
ಏ, ಈ ಕೆಲಸ ನಾನು ಮಾಡಿಸ್ತೇನೆ.
ಹಾ. ಏ, ನೀವು ಅಲ್ಲ, ನೀವು ಮುಟ್ಟಿಸ್ತ್ರೆ ಇಲ್ಲ, ಮುಟ್ಟಿಸ್ಬೇಕು ಮತ್ತೆ.
ಮಹಾರಾಣಿಯವರು ಮುಖ್ಯ. ನಾನು ಮುಟ್ಟಿಸ್ತೇನೆ.
ಅಡ್ಡಿಲ್ಲ, ನಾವು ಹೋಗ್ತಾ ಹಾಗಾದ್ರೆ.
ಹಾ.
ಹಾ, ಅಡ್ಡಿಲ್ಲ. ಮಹಾರಾಣಿ ಅಲ್ಲ ಅದ ಬಾವ, ಅದೊಂದು ಎಂತ ಆಯ್ತು ಬಾವ ಅದ? ಬಾವ ಬಾವ ಬಕ್ಕಂಡಿ ಏಡಿ ಕುಳಿಲ್ ಹೊಕ್ಕಂಡಿ.
ಒಪ್ಕೊಂಡು.
ಅಡ್ಡಿಲ್ಲ, ಬರ್ತಾ ಬಾವ. ಏ ಬಕ್ಕಂಡಿ ಬಾವ.
ಶೋಧನ ಮೇದಿನಿಗೆ ಬರೆದ ಪತ್ರ ಏನಿರಬಹುದು ವಿಷಯ ಹೀಗುಂಟು.